ಬನ್ನಿ, ಇವತ್ತು ಸಿಂಪಲ್ ಆದ Breakfast recipe ಒಂದು ಹೇಳ್ಕೊಡ್ತೀನಿ. Tamrind rice ಅಂತ, ಹುಣಸೆಹಣ್ಣು ಚಿತ್ರಾನ್ನ ಅಂತಲೂ ಕರೀತಾರೆ. ಸೊ ಬೆಳಗ್ಗೆ Breakfast ಗೆ ಮತ್ತು ಲಂಚ್ ಬಾಕ್ಸ್ಗೂ ಆಗುತ್ತೆ, ಎರಡಕ್ಕೂ ಮಾಡ್ಕೋಬೋದು. ಸೊ ಕ್ವಿಕ್ಕಾಗಿ ಆಗೋಗುತ್ತೆ, ಒಂದು 15 ಮಿನಿಟ್ಸ್ಗೆ ಗೊಜ್ಜು ರೆಡಿ ಆಗುತ್ತೆ. ಸೊ ಗೊಜ್ಜು ಇದನ್ನು ನಾವು ಫ್ರಿಜ್ಜಲ್ಲಿ ಒಂದು 15 ಡೇಸ್ವರೆಗೂ ಇಟ್ಕೋಬೋದು, ಏನೂ ಹಾಳಾಗಲ್ಲ. ಹೊರಗಡೆ ಇದ್ದರೆ ಒಂದು 3-4 ಡೇಸ್ವರೆಗೂ ಹಾಗೆ ಇಟ್ಕೋಬೋದು, ಫ್ರಿಜ್ ಇಲ್ಲ ಅಂದರೆ. ಒಂದು ಸತಿ ಮಾಡಿಟ್ಕೊಂಡೆ ಒಂದು 2-3 ಡೇಸ್ಗೆ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ನೈಟ್ ಏನಾದರೂ ರೈಸ್ ಉಳ್ಕೊಂಡಿದ್ರೆ ಬೆಳಗ್ಗೆ ಈ ಗೊಜ್ಜು ಜೊತೆ ಮಿಕ್ಸ್ ಮಾಡಿಕೊಂಡ್ರು Breakfast ರೆಡಿ ಆಗುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. Tamrind rice ಗೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಹುಣಸೆಹಣ್ಣು. ನಾನು ಇಲ್ಲಿ 50 ಗ್ರಾಮ್ಸಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಹಾಟ್ ವಾಟ್ರ್ ಹಾಕಿ ಒಂದು 5 ಮಿನಿಟ್ಸ್ ಅಷ್ಟು ನಾನು ಸೋಕ್ ಮಾಡ್ಕೊತಾ ಇದ್ದೀನಿ. ಇದು ಸೋಕ್ ಆಗೋ ಅಷ್ಟೊತ್ತಿಗೆ ಅದಕ್ಕೊಂದು ಡ್ರೈ ಪೌಡ್ರ್ ಬೇಕು, ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಹಾಫ್ ಟೀ ಸ್ಪೂನಷ್ಟು ಮೆಂತ್ಯಕಾಳು, 2 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಹಾಫ್ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಿದ್ದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೊಬೇಕು ಲೋ ಫ್ಲೇಮಲ್ಲಿ, ಚೆನ್ನಾಗಿ ಅರೋಮ ಬರೋವರೆಗೂ. ಮೇ ಬಿ ಒಂದು 2 ಮಿನಿಟ್ಸ್ ಆಗುತ್ತೆ. ಇದನ್ನು ಕಂಪ್ಲೀಟಾಗಿ ನಾವು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡಿದ್ದು ತಣ್ಣಗೆ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಫ್ರೈ ಆಗಿದೆ, ಪೌಡ್ರು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ 4-5 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ ನಿಮ್ಮ ಟೇಸ್ಟಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು.
5 ನಿಮಿಷ ಬಿಟ್ಟಿದ್ದೀನಿ.
ನಾನಿಲ್ಲಿ ಒಂದು 5-6 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಫ್ರೈ ಆದಮೇಲೆ ಒಂದು 2-3 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಎಷ್ಟು ಯಾವುದು ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ಕ್ವಾಂಟಿಟಿ. ಇವೆರಡು ಕಡಲೆ ಬೀಜ ಮತ್ತು ಕಡಲೆಬೇಳೆ ಫ್ರೈ ಆದಮೇಲೆ ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ. ಅದೇ ಎಣ್ಣೆಗೆ ನಾನು ಇಲ್ಲೊಂದು ದೊಡ್ಡ ಆನಿಯನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೊಂದು ಒಣಗಿದ ಮೆಣಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ ನಾನು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಈ ಹುಣಸೆಹಣ್ಣು ಚಿತ್ರಾನ್ನ ಸ್ವಲ್ಪ ಹುಳಿ ಹುಳಿ ಖಾರ ಖಾರವಾಗಿದ್ರೇ ಚೆನ್ನಾಗಿರೋದು. ಸೊ ಸ್ವಲ್ಪ ಸ್ಪೈಸಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಉಂಡೆ ಬೆಳ್ಳುಳ್ಳಿನ ಬಿಡಿಸಿ ಜಜ್ಕೊಂಡಿದ್ದೀನಿ. ಫುಲ್ ಪೇಸ್ಟ್ ಮಾಡಿಲ್ಲ, ಅರ್ಧಂಬರ್ಧ ಜಜ್ಜಿದ್ದೀನಿ. ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲಿಂದ ಒಂದು ಹಾಫ್ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರು, ಹಾಫ್ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲಿಂದ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಆದಮೇಲಿಂದ ಹುಣಸೆಹಣ್ಣು ಏನು ನೆನೆಸಿದ್ವಿ, ಹುಣಸೆಹಣ್ಣು ರಸ 50 ಗ್ರಾಮ್ಸ್ ಹುಣಸೆಹಣ್ಣು ನೆನೆಸಿರೋದನ್ನ ಕಿವುಚ್ಕೊಂಡು ಆ ಜ್ಯೂಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು ಕಂಪ್ಲೀಟಾಗಿ.
ಫುಲ್ಲು ಇದು ಹೊಟ್ಟೆಲ್ಲ ತೆಗೆದ್ಬಿಡಿ, ಜ್ಯೂಸ್ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ನಾನೀಗ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ಫುಲ್ಲು ಗಟ್ಟಿ ಆಗಬೇಕು, ಕುದ್ದು ಕುದ್ದು ರಸ ಅಲ್ಲ, Tamrind ಜ್ಯೂಸೆಲ್ಲ ಕುದ್ದು ಕುದ್ದು ಗಟ್ಟಿ ಆದಮೇಲಿಂದ ಈ ಸ್ಟೇಜಲ್ಲಿ ಈ ಡ್ರೈ ಮಸಾಲ ರೋಸ್ಟ್ ಮಾಡಿದ್ವಲ್ಲ, ಆ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ ಕಂಪ್ಲೀಟಾಗಿ. ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಆ್ಯಕ್ಚುಲಿ ಎಣ್ಣೆ ಎಲ್ಲ ಬಿಡುತ್ತೆ, ಸೈಡಲ್ಲಿ ಕಾಣಿಸ್ತಾ ಇರಬೇಕು. ಈ ಥರ ಎಣ್ಣೆ ಎಲ್ಲ ಬಿಡೋಕ್ಕೆ ಶುರು ಆದಮೇಲೆ ರೆಡಿಯಾಗಿದೆ ಅಂತ, ಅದು ರೆಡಿ ಬೆಂದಿದೆ ಅಂತ. ಈ ಸ್ಟೇಜಲ್ಲಿ ನೀವು ಬೇಕಿದ್ರೆ ಖಾರ ನೋಡ್ಕೊಳ್ಳಿ, ಸಾಲ್ಟ್ ನೋಡ್ಕೊಳ್ಳಿ. ಕಮ್ಮಿ ಇದ್ದರೆ ಸಾಲ್ಟ್ ಆ್ಯಡ್ ಮಾಡಿ, ಖಾರಕ್ಕೆ ಬೇಕಿದ್ರೆ ಚಿಲ್ಲಿ ಪೌಡ್ರು ಆ್ಯಡ್ ಮಾಡ್ಬೋದು. ಚಿಲ್ಲಿ ಪೌಡ್ರು ಬದಲು ನೀವು ಮುಂಚೆನೇ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. Tamrind rice ಗೊಜ್ಜು ರೆಡಿಯಾಗಿದೆ. ಬಿಸಿ ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ನೈಟ್ ಉಳಿದಿರೋ ರೈಸ್ ಜೊತೆನೂ ನಾವು ಮಿಕ್ಸ್ ಮಾಡ್ಕೋಬೋದು. ಐಡಿಯಲ್ ಆಗಿರುತ್ತೆ Breakfast ಗೆ ಮತ್ತು ಲಂಚ್ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು. ಟ್ರಾವೆಲಿಂಗಲ್ಲಿದ್ದರೆ ಮಿಕ್ಸ್ ಮಾಡಿ ತೊಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. 2-3 ಡೇಸ್ ಏನಾದರೂ ನಾವು ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂದರೆ ಗೊಜ್ಜು ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಅಲ್ಲಿ ರೈಸ್ ಎಲ್ಲಾದರೂ ಆನ್ the way ನಿಲ್ಲಿಸಿ ರೈಸ್ ಮಾಡಿಕೊಂಡ್ರೂ ಆಗುತ್ತೆ. Thanks for watching. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.